ಬೆಳಗಾವಿಯ ಬೀದಿಗಳಲ್ಲಿ ಇಂದು ಸಂಘಟನೆಯ ಸಂಭ್ರಮ ಮನೆ ಮಾಡಿತು. ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆಯ ಅಂಗವಾಗಿ ಬೃಹತ್ ಮೆರವಣಿಗೆ ಮತ್ತು ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಬೆಳಗಾವಿಯ ಜಿಲ್ಲಾ ಘಟಕದ ವತಿಯಿಂದ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆ ಮತ್ತು ಸಮಾವೇಶದ ಹಿನ್ನೆಲೆ ನಗರದ ಮಾರುಕಟ್ಟೆ ಪ್ರದೇಶದಿಂದ ಆರಂಭವಾದ ಮೆರವಣಿಗೆಯಲ್ಲಿ ವೀರಗಾಸೆಯ ತಂಡ ಸೇರಿದಂತೆ ವಿವಿಧ ಕಲಾಪಥಕಗಳು ಇದರಲ್ಲಿ ಭಾಗಿಯಾಗಿ ಮೆರವಣಿಗೆಯ ಮೆರುಗನ್ನು ಹೆಚ್ಚಿಸಿದವು. ರ್ಯಾಲಿಯಲ್ಲಿಯೂ ರಾಣಿ ಚೆನ್ನಮ್ಮ ವೃತ್ತದ ಮಾರ್ಗವಾಗಿ ವಿವಿಧೆಡೆಗಳಲ್ಲಿ ಸಂಚರಿಸಿ ನಗರದ ಕುಮಾರಗಂಧರ್ವ ಕಲಾಮಂದಿರಕ್ಕೆ ತಲುಪಿ ಸಭೆಯಾಗಿ ಪರಿವರ್ತನೆಗೊಂಡಿತು. ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆ ಮತ್ತು ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷ ಸಿಇ ರಂಗಸ್ವಾಮಿ ಅವರು, ಇದು ಬೀದಿ ಬದಿ ವ್ಯಾಪಾರಿಗಳ ಭವಿಷ್ಯ ಮತ್ತು ಸುರಕ್ಷತೆಯ ಸೃಷ್ಟಿಯ ಕಾರ್ಯಕ್ರಮವಾಗಿದೆ. ಬೀದಿ ಬದಿ ವ್ಯಾಪಾರಿಗಳನ್ನು ಕಡೆಯಾಗಿ ಕಾಣಲಾಗುತ್ತಿದ್ದು, ಆದರೆ ಇಂದು ಈ ಹಂತಕ್ಕೆ ತಲುಪಲು ಬೀದಿ ಬದಿ ವ್ಯಾಪಾರಿಗಳ ಹೋರಾಟವೇ ಕಾರಣ ಎಂದರು. ಅನಂತಕುಮಾರ್ ಬ್ಯಾಕ್ವುಡ್ ಅವರು ಮಾತನಾಡಿ, ಕರ್ನಾಟಕದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗಾಗಿ ವಿಶೇಷ ಕಾನೂನನ್ನು ಜಾರಿಗೊಳಿಸಲಾಗಿದೆ. ರಾಜ್ಯದಲ್ಲಿ ಹತ್ತು ಲಕ್ಷಕ್ಕೂ ಅಧಿಕ ಬೀದಿ ಬದಿ ವ್ಯಾಪಾರಿಗಳಿದ್ದಾರೆ. ಶರಣರ ವಚನದಂತೆ ಯಾರ ಮೇಲೂ ಅನ್ಯಾಯ ಮಾಡದೆ ಕಾಯಕ ಧರ್ಮವನ್ನು ಪಾಲಿಸುತ್ತಾ ಬೀದಿ ವ್ಯಾಪಾರಿಗಳನ್ನು ತಮ್ಮ ಜೀವನವನ್ನು ಸಾಗಿಸುತ್ತಾರೆ ಎಂದರು.
ಕಾರ್ಯಕ್ರಮ ಅಲ್ಲ, ಇದು ನಿಮ್ಮ ಭವಿಷ್ಯದ ಕಾರ್ಯಕ್ರಮ. ಭವಿಷ್ಯ ಯಾವ ರೀತಿ ಸೃಷ್ಟಿ ಆಗಬೇಕು, ಸಂರಕ್ಷಣೆ ಯಾವ ರೀತಿ ಆಗಬೇಕು, ಅದು ನಮ್ಮ ಗುರಿ ಸಾಧನೆ ಇರಬೇಕು. ದಯಮಾಡಿ ಮಧ್ಯೆ ಯಾರು ಮಾತಾಡಿದ್ರೆ ಹೊರಗಡೆ ಹೋಗಿ ನಿಮ್ಮ ಸಂರಕ್ಷಣೆ ಸೈಲೆಂಟ್ ಕೇಳಿಸ್ಕೊಳ್ಳಿ. ಬೀದಿ ಬದಿ ವ್ಯಾಪಾರಿ ಅಂದ್ರೆ ನಾಯಿಗಿಂತ ಕೀಳ ನೋಡ್ತಾ ಇದ್ರು ನಮ್ಮನ್ನ. ನಾಯಿಗಾದ್ರೂ ಒಂದು ಬಿಸ್ಕೆಟ್ ಹಾಕ್ತಾ ಇದ್ರೆ ಅದು ವ್ಯವಸ್ಥೆ ಕರ್ಕೊಂಡ್ ಬರ್ತಾ ಇದ್ರು. ನಮ್ಮನ್ನ ಬೀದಿ ವ್ಯಾಪಾರಿಗಳನ್ನು ನಾಯಿ ಹೋಗೋ ಅಂತ ಇದ್ರು ಅಲ್ವಾ? ಇವತ್ತು ಯಾವ ಮಟ್ಟದಲ್ಲಿ ನಾವು ಇದ್ದೀವಿ ಅಂದ್ರೆ ಅದು ನಿಮ್ಮ ಹೋರಾಟದ ಫಲ ಅಂತ ನಾನು ವೇದಿಕೆ ಮುಖಾಂತರ ಇಷ್ಟಪಡ್ತೀನಿ. ಇವತ್ತು National Association of Street Vendors of India Karnataka Pradesh ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ವತಿಯಿಂದ ನಮ್ಮ ಬೆಳಗಾವಿ ಜಿಲ್ಲಾ ಸಮಿತಿಯ ಶಾಖೆ ವತಿಯಿಂದ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬೆಳಗಾವಿ ಸಿಟಿ ಜಿಲ್ಲಾಧ್ಯಕ್ಷರಾದ ಪ್ರಸಾದ್ ಅವಳ್ಕರ್ ಅವರು ಮತ್ತು ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದ ಇಮಾಮ್ ನಲಭದವರು, ಬೆಳಗಾವಿ ಸಿಟಿ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಶೋಭಾ ನಾಯಕರವರು, ಬೆಳಗಾವಿ ಸಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಂಗೀತರವರು ಸ್ವಾಗತ ಸುಸ್ವಾಗತ. ಮತ್ತು ಅದೇ ರೀತಿಯ ನಮ್ಮ ಅಚ್ಚುಮೆಚ್ಚು ಮಾಡಬಾರ್ದು.
ಯಾರೇ ಆಗಿರ್ಲಿ, ಬೀದಿ ಬದಿ ವ್ಯಾಪಾರಿಗಳನ್ನು ನಿರ್ಲಕ್ಷ್ಯ ಮಾಡಬಾರ್ದು. ಯಾಕೆಂದ್ರೆ ನಮ್ದೇ ವೋಟ್ ಬ್ಯಾಂಕ್. ಇಡೀ ಭಾರತ ದೇಶದಲ್ಲಿ ಕೋಟಿಗಟ್ಟಲೆ ಇದೆ. ಇಡೀ ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ವೋಟ್ ಇದೆ ನಮ್ದು. ಆದ್ರೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಗಣ್ಯ ವ್ಯಕ್ತಿಗಳು, ಇದು ಪಾಪ ನಮ್ಮ ಸಮಿತಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಗೆಸ್ಟ್ಗಳು ಬರಬೇಕಾಗಿತ್ತು, ಬರಬೇಕು. ನಮ್ಮನ್ನ ನಿರ್ಲಕ್ಷ್ಯ ಮಾಡಬಾರ್ದು, ನಮ್ಮ ನಿರ್ಲಕ್ಷ್ಯ ಮಾಡಕ್ ಹೋಗ್ಬಾರ್ದು. ಆದ್ರಿಂದ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ನೀವೆಲ್ಲ ಇವತ್ತು ಕಾರ್ಯಕ್ರಮ ನಾಲ್ಕರಿಂದ ಐದು ಕಿಲೋಮೀಟರ್ ನಡ್ಕೊ ಬಂದಿದ್ದೀರಾ. ನಿಮ್ಮ ಕಾರ್ಯಕ್ರಮ ನೀವೇ ಸಕ್ಸಸ್ ಮಾಡಿದ್ರಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ನನ್ನ ಅನುಭವ ಆಗಿದ್ದು ನನ್ನ ಅನುಭವದ ಒಂದು ನಿಮ್ಮ ಬಗ್ಗೆ ಚಿಂತನೆ ಮಾಡಿದೆ. ನನ್ನ ಆತ್ಮೀಯರ ಸಹೋದರರಿರುವಂತ ಕೌಳೇಕರವರಾಗಿರ್ಬೋದು ಮತ್ತು ಇಮಾಮ್ ಅವರು ಬಂದಿದ್ರು ನನ್ನ ಹತ್ರ ಎನ್ಯುಮರೇಷನ್ ಕೊಡಕ್ ಬಂದ್ರು. ಬಂದ್ರು ಅಣ್ಣರ ಇಮಾಮ್ ಹುಸೇನ್ ಅವರು ಬಂದೆ ಬಂದಾಗ ಅಣ್ಣರ ಹೆಂಗ್ರಿ ಅಂತ ಕೇಳಿದ್ರು. ಕರ್ನಾಟಕ ಒಂದಂತೆ ಅಖಂಡ ಕರ್ನಾಟಕದಲ್ಲಿ ಪ್ರತಿಯೊಂದೊಂದು ನಿಮಗೋಸ್ಕರನೇ ಎರಡ್ ಸಾವಿರದ ಹನ್ನೆರಡರ ಒಂದು ಕಾಯ್ದೆನ ತಯಾರಾಗಿದ್ರಪ್ಪ. ಆ ಕಾಯ್ದೆ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಇಬ್ಬರು ಮಾಡಿ ಇವತ್ತು ನಿಮ್ಮ ನಡ್ಸಾಕ್ತೈತಿ. ಆದ್ರೆ ಕೆಲವೊಂದು ಕಡೆ ಬೂದಿ ಮುಚ್ಚಿದ ಕೆಂಡದಂತ ಆಗೈತೆ ಅಂತ ಹೇಳಿ ಅನಿಸ್ತದ. ಯಾಕೆ ಈ ಪ್ರಶ್ನೆ ಮಾಡ್ಬೇಕಂತ ಒಂದು ಮಾತಾಡ್ತಾರೆ. ಬೆಳಗಾವಿಯಲ್ಲಿ ನಾವೆಲ್ಲ ಸೇರ್ಬೇಕಂತ ಕೇಳಿದ್ರೆ ಎಷ್ಟು ಜನ ಅದಿರಿ ನೀವೆಲ್ಲ ಅಂತ ಕೇಳಿದಾಗ ನನಗೆ ಹೇಳಿದ್ರು ಹದಿನೇಳು ಸಾವಿರ ಜನ ಅದೇವಿ. ಅಖಂಡ ಭಾರತದಲ್ಲಿ ಬೀದಿ ವ್ಯಾಪಾರಸ್ಥರು ಹತ್ತು ಲಕ್ಷ ಹತ್ತು ಲಕ್ಷ ಅಷ್ಟು ಜನಸಂಖ್ಯೆ ನಮ್ಮ ಕರ್ನಾಟಕದಲ್ಲಿ ಬೀದಿ ವ್ಯಾಪಾರಸ್ಥರಿದ್ದಾರೆ ಅಂತ ತಮ್ಮ ಮಾತನ್ನು ಕೂಡ ನಮ್ಗೆ ಹೇಳಿದ್ರು. ನನಗೆ ಕೂಡ ಆಶ್ಚರ್ಯ ಆಯ್ತು. ಇಲ್ಲ ನೋಡ್ರಿ, ಇಂಥ ಬೀದಿ ವ್ಯಾಪಾರಸ್ಥರು ಅಂದ್ರೆ ನಿಜವಾಗಿ ಅಣ್ಣ ಬಸವಣ್ಣವರನ್ನ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಇಂಥ ಟೈಮ್ದಲ್ಲಿ ಕಾಯಕ ಶರಣರನ್ನು ನೆನೆಸ್ಕೊಳ್ಬೇಕಾಗ್ತದೆ. ಪ್ರತಿಯೊಂದು ಧರ್ಮದ ಒಂದು ಶರಣರನ್ನು ನೆನೆಸ್ಕೊಳ್ಬೇಕಾದ್ರೆ ಕಾಯಕ ಮಾಡ್ರಿ, ಜೀವನದ ಮುಂದೆ ಬರ್ತದೆ. ಕಾಯಕ ಅಂದ್ರೆ ಯಾರನ್ನು ಕತ್ ಯಾರನ್ನು ಬಡದು ತಿನ್ನೋದಿಲ್ಲ, ಯಾರನ್ನು ತುಳಿದು ತಿನ್ನೋದಿಲ್ಲ, ಯಾರ ಯಾರ ಮೇಲೆ ಒಂದು ಅನ್ಯಾಯ ಮಾಡ್ಕೊಳ್ಳೋದಿಲ್ಲ. ಆದ್ರೆ ಬೀದಿ ವ್ಯಾಪಾರಸ್ಥರು ಸ್ವಂತ ದುಡಿಮೆಯನ್ನ ಮಾಡಿ ಅಂದ್ರೆ ಶರಣರ ಒಂದು ವಿಚಾರಗಳನ್ನು ಅವರ ಒಂದು ವ್ಯವಹಾರ ಯಾರ್ಯಾರಾಗಿಲ್ಲ ಅದು ಬೀದಿ ವ್ಯಾಪಾರಸ್ಥರ ಆಗ್ತದೆ. ಅದೇ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ ತಾವು ಇಷ್ಟು ಅಂತ ಇದನ್ನು ಮಾಡಬೇಕಾದ್ರೆ ಬೆಳಗಾವಿ ಜಿಲ್ಲೆ ಹದಿನೇಳು ಸಾವಿರ ಜನ ಅದಾರ ಅಂತ ಹೇಳಿ. ಇವತ್ತ ಬಹಳ ಜನ ಈ ಕಾಲದ ನೋಡಿದ್ವಿ ನಾವು, ಬಹಳಷ್ಟು ಅಧಿಕಾರಿಗಳು, ಬಹಳಷ್ಟು ಜನರು ಇವತ್ತು ಆಹ್ವಾನ ಮಾಡಿದೆ. ನೀವ್ಯಾರು ಗತಿಗೆಡಬಾರ್ದು, ಯಾರು ಬರ್ಲಿ ಬರ್ದೇ ಇರ್ಲಿ, ನಿಮ್ ವ್ಯಾಪಾರ ನಿಲ್ಸಕ್ಕಾಗ್ತೈತಿ. ಇವತ್ತು ಬಹಳ ಜನ ಅಂದ್ರೆ ಅಣ್ಣಾರ ಇನ್ನ ಬರ್ಬೇಕಾಗಿತ್ತು ಅಂದ್ರೆ ನಾಳೆ ಇವತ್ತು ಅಮಾವಾಸ್ಯೆ ಐತಿ, ನಮ್ ಜನ ಎಲ್ಲಾ ಬಂದ್ ಮಾಡಿ ಅಮಾವಾಸ್ಯೆ ಮಾಡಕ್ ಹೋಗ್ಯಾರ, ನಮ್ಗೆ ಅದು ಗೊತ್ತೈತೆ ಅಂತ.
ಈ ಸಂದರ್ಭದಲ್ಲಿ ಕಾವ್ಯಶ್ರೀ ಪವಾಡೆಪ್ಪ ಚಲವಾದಿ, ಜಾಫರ್ ಮುಲ್ಲಾ, ಉದಯ್ ಕುಮಾರ್, ಕಾರ್ತಿಕ್ ದಾವಲ್ ಸಾಬ್, ಆಂಜನೇಯ ಕಾಗೆ, ಮುತ್ಯಪ್ಪ ಮುಂದಿನಮನಿ ಇನ್ನಿತರರು ಉಪಸ್ಥಿತರಿದ್ದರು. Vinod Kulkar, K M M news, Belagavi.
आदर्श ड्रेस सर्कल केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, Belagavi.